ರಾಜ್ಯದಲ್ಲಿ ಈಗ ಇನ್ನೊಂದು ಪೆನ್ ಡ್ರೈವ್ ಬಗ್ಗೆ ಚರ್ಚೆಯಾಗುವಂಥ ಸಾಧ್ಯತೆ ಇದೆ. ಆ ಪೆನ್ ಡ್ರೈವ್ನಲ್ಲಿ ಏನಿರುತ್ತೆ ಅನ್ನೋದು ಬಹಳ ವಿಶೇಷ. ತಕ್ಷಣಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಅಂತ ಅನ್ನಿಸಬಹುದು, ಆದರೆ ಅಲ್ಲ. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯದಲ್ಲಿ ಈಗ ಇನ್ನೊಂದು ಪೆನ್ ಡ್ರೈವ್ ಬಗ್ಗೆ ಸದ್ದಾಗುವ ಸಾಧ್ಯತೆ ಇದೆ. ಪೆನ್ ಡ್ರೈವ್ ಅಂದರೆ ಏನೇನೋ ಅಂದ್ಕೊಂಡ್ಬಿಡ್ಬೇಡಿ. ಇದು ಉಪಮುಖ್ಯಮಂತ್ರಿ DK Shivakumar ಅವರು ದೆಹಲಿಗೆ ಅಂದರೆ ಕಾಂಗ್ರೆಸ್ ಹೈಕಮಾಂಡ್ ನಾಯಕರಿಗೆ ಕಳಿಸಿಕೊಡ್ತಿರುವಂತಹ ಪೆನ್ ಡ್ರೈವ್ ಅಂತ ಗೊತ್ತಾಗ್ತಾ ಇದೆ. ಈ ಪೆನ್ ಡ್ರೈವ್ನಲ್ಲಿ ಏನಿರುತ್ತೆ ಅನ್ನುವಂಥ ಅಂಶವನ್ನು ನೋಡೋದಾದರೆ, ಇತ್ತೀಚೆಗೆ ಮಾಜಿ ಸಚಿವ KN Rajanna ವಿರುದ್ಧ ಒಂದು ಪೆನ್ ಡ್ರೈವನ್ನು ಕಳಿಸಿದ್ರು. ಆ ಪೆನ್ ಡ್ರೈವ್ನಲ್ಲಿ ರಾಜಣ್ಣ ಹೇಗೆ ಪಕ್ಷ ವಿರೋಧಿ ಚಟುವಟಿಕೆಗಳನ್ನು ಮಾಡಿದ್ದಾರೆ ಅಂತ ತಿಳಿಸಿದ್ರು. ಈಗ ಅದೇ ರೀತಿ ಇನ್ನೊಂದು ಪೆನ್ ಡ್ರೈವನ್ನು ಸಿದ್ಧ ಮಾಡಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಅದು ಯಾರ ವಿರುದ್ಧ? ತಕ್ಷಣಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಅಂತ ಅನ್ನಿಸಬಹುದು, ಆದರೆ ಅಲ್ಲ, ಬೇರೊಬ್ಬರ ವಿರುದ್ಧ. ಅದು ಯಾರ ವಿರುದ್ಧ ಅಂತ ಹೇಳ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮಗೆಲ್ಲ ಗೊತ್ತೇ ಇದೆ, DCM DK Shivakumar ಅವರು ಅಟ್ ಎನಿ ಕಾಸ್ಟ್ ನಾನೀಗ ಮುಖ್ಯಮಂತ್ರಿ ಆಗಬೇಕು ಅಂತ ತಯಾರಿಯನ್ನು ಮಾಡ್ತಿದ್ದಾರೆ. ಅದಕ್ಕೆ ಬೇಕಾದಂಥ ರೀತಿಯ ಕಸರತ್ತುಗಳನ್ನು ಮಾಡ್ತಾ ಇದ್ದಾರೆ, ಗುಡಿ ಗುಂಡಾರವನ್ನು ಸುತ್ತಾ ಇದ್ದಾರೆ. ಆದರೆ ಅದು ಸಾಧ್ಯ ಆಗ್ತಾ ಇಲ್ಲ. ಯಾಕೆ ಅಂದರೆ ಅವರ ಎದುರುಗಡೆ ಇರುವಂತಹ ನಾಯಕ ಸಿದ್ದರಾಮಯ್ಯ, ಸಿದ್ದರಾಮಯ್ಯ ಜನನಾಯಕ. ರಾಜ್ಯದ 224 ವಿಧಾನಸಭಾ ಕ್ಷೇತ್ರಗಳ ಪೈಕಿ ಹತ್ತತ್ರ ಒಂದು 180, 190 ಅಥವಾ 170 ಕ್ಷೇತ್ರಗಳಲ್ಲಿ ಅಲ್ಪ ಸ್ವಲ್ಪನಾದರೂ ಪ್ರಭಾವ ಬೀರಬಲ್ಲಂತಹ ನಾಯಕ. ಆ ಕಾರಣಕ್ಕೋಸ್ಕರ ಶಾಸಕರು ಸಿದ್ದರಾಮಯ್ಯ ಜೊತೆಗಿದ್ದಾರೆ. ಶಾಸಕರು ಸಿದ್ದರಾಮಯ್ಯ ಜೊತೆಗಿರೋದ್ರಿಂದ ಹೈಕಮಾಂಡ್ ಕೂಡ ತಕ್ಷಣವೇ ಇಳಿದುಬಿಡಿ ನೀವು ಮುಖ್ಯಮಂತ್ರಿ ಸ್ಥಾನದಿಂದ ಅಂತ ಹೇಳಲಿಕ್ಕೆ ಆಗಲ್ಲ ಸಿದ್ದರಾಮಯ್ಯ ಅವರಿಗೆ. ಇದರ ಸುತ್ತ ಅಂದರೆ ಸಿದ್ದರಾಮಯ್ಯ ಅವರನ್ನ ಇಳಿಸಲೇಬೇಕು ಅಂತ DK Shivakumar ಅವರು ಏನು ತಯಾರಿ ಮಾಡ್ಕೊಳ್ತಿದಾರಲ್ಲ, ಅದಕ್ಕೆ ಕೌಂಟರ್ ಸ್ಟ್ರಾಟಜಿಯಾಗಿ ಸಿದ್ದರಾಮಯ್ಯ ಪಾಳದಿಂದನೂ ಕೂಡ ಒಂದಷ್ಟು ತಯಾರಿಗಳು ನಡೀತಾ ಇದ್ದಾವೆ, ತಂತ್ರಗಾರಿಕೆಗಳು ನಡೀತಾ ಇದ್ದಾವೆ. ಅದರಲ್ಲಿ ಮುಖ್ಯವಾಗಿ ನಡೀತಿರುವ ತಂತ್ರಗಾರಿಕೆ ಏನಪ್ಪಾ ಅಂತಂದ್ರೆ, ಮೊದಲು DK Shivakumar ಅವರಿಂದ KPC ಸ್ಥಾನವನ್ನು ಕಿತ್ಕೊಂಡ್ಬಿಡ್ಬೇಕು ಅಂತ. ಆ ರೀತಿ ಪ್ರಯತ್ನ ಪಡ್ತಿರೋರು ಯಾರಪ್ಪ ಅಂದರೆ ಸಚಿವ ಸತೀಶ್ ಜಾರಕಿಹೊಳಿ.
ಹಾಗಾಗಿ ಈಗ DK Shivakumar ಅವರ ಎದುರಾಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಲ್ಲ, ಅಥವಾ ಅವರ ಪುತ್ರ ಯತೀಂದ್ರ ಸಿದ್ದರಾಮಯ್ಯ. ಯಾಕೆ ಯತೀಂದ್ರ ಸಿದ್ದರಾಮಯ್ಯ ಹೆಸರು ಹೇಳ್ತಿದ್ದೀನಿ ಅಂದರೆ, ಬೇರೆ ಎಲ್ಲರೂ ಮಾತಾಡೋದನ್ನು ನಿಲ್ಲಿಸಿದ್ರೂ ಕೂಡ ಯತೀಂದ್ರ ಸಿದ್ದರಾಮಯ್ಯ 5 ವರ್ಷಕ್ಕೂ ತಮ್ಮ ತಂದೆ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಅವ್ರ ವಿರುದ್ಧನೂ ಅಲ್ಲ, ಸತೀಶ್ ಜಾರಕಿಹೊಳಿ ವಿರುದ್ಧ. ಸತೀಶ್ ಜಾರಕಿಹೊಳಿ ಈಗ DK Shivakumar ಅವರ ಮೊದಲ ಶತ್ರು ರಾಜಕೀಯವಾಗಿ. ಅದರಿಂದಾಗಿ ಸತೀಶ್ ಜಾರಕಿಹೊಳಿ ವಿರುದ್ಧ DK Shivakumar ದೆಹಲಿಗೆ ದೂರನ್ನು ಕೊಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಪೆನ್ ಡ್ರೈವ್ ಒಂದನ್ನು ಸಿದ್ಧಪಡಿಸಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಪೆನ್ ಡ್ರೈವ್ನಲ್ಲಿ ಏನಿರುತ್ತೆ ಅನ್ನುವಂಥ ಅಂಶವನ್ನು ನೋಡೋದಾದ್ರೆ, ಸತೀಶ್ ಜಾರಕಿಹೊಳಿ ಬಹಳ ಹಿಂದಿನಿಂದಲೂ, ಅಂದರೆ ಅವರು ಮೊದಲಿಗೆ ಜನತಾ ಪರಿವಾರದಲ್ಲಿದ್ದರು, ಆಗಿಂದ ಈಗಿನವರೆಗೆ ಹೇಗೆ ಕಾಂಗ್ರೆಸ್ ವಿರೋಧಿ ನಿಲುವುಗಳನ್ನು ತೆಗೆದುಕೊಂಡಿದ್ರು, ಯಾವ್ಯಾವಾಗ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಸೋಲಿಸಿದ್ರು, ಕಾಂಗ್ರೆಸ್ಸಿಗೆ ಬಂದ ಮೇಲೂ ಕೂಡ ಕಾಂಗ್ರೆಸ್ ಅಭ್ಯರ್ಥಿಗಳ ವಿರುದ್ಧ ಕೆಲಸ ಮಾಡಿದ್ದಾರೆ ಅನ್ನುವಂಥ ಅಂಶಗಳನ್ನು ಒಳಗೊಂಡಂತಹ ಪೆನ್ ಡ್ರೈವನ್ನು ರೆಡಿ ಮಾಡಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಒಟ್ಟಾರೆಯಾಗಿ ಸತೀಶ್ ಜಾರಕಿಹೊಳಿ ಅವರನ್ನ ಅವರು ಕಾಂಗ್ರೆಸ್ ವಿರೋಧಿ, ಕಾಂಗ್ರೆಸ್ ವಿರುದ್ಧ ಕೆಲಸ ಮಾಡಿದ್ದಾರೆ, ಪಕ್ಷ ವಿರೋಧಿ ಚಟುವಟಿಕೆ ನಡೆಸಿದ್ದಾರೆ ಅಂತ ಬಿಂಬಿಸೋದು DK Shivakumar ಅವರ ಪೆನ್ ಡ್ರೈವ್ ಉದ್ದೇಶ ಅಂತೇಳಿ ಗೊತ್ತಾಗ್ತಾ ಇದೆ. ಸಿದ್ಧ ಮಾಡಿದ್ದಾರೆ ಅಂತೇಳಿ ಗೊತ್ತಾಗಿದೆ, ಆದರೆ ಅದನ್ನು ಯಾವಾಗ ಯಾರಿಗೆ ತಲುಪಿಸ್ತಾರೆ ಅನ್ನುವಂಥ ಮಾಹಿತಿಗಳು ಇನ್ನೂ ಸಿಗ್ತಾ ಇಲ್ಲ. ರಾಜಕೀಯದಲ್ಲಿ ಸಿದ್ದರಾಮಯ್ಯ ಇರಲಿ, DK Shivakumar ಇರಲಿ, ಮತ್ತೊಬ್ಬರು ಇರಲಿ, ಅವ್ರು ಏನೇ ಒಳಗೊಳಗೆ ಗುಟ್ಟಾಗಿ ಮಾಡಿದರೂ ಕೂಡ ಯಾವತ್ತೋ ಒಂದಿನ ಅದು ಗೊತ್ತಾಗುತ್ತೆ. ಸತೀಶ್ ಜಾರಕಿಹೊಳಿ ಅವರನ್ನು ಅವರು ಪಕ್ಷ ವಿರೋಧಿ ಚಟುವಟಿಕೆ ನಡೆಸಿದ್ದಾರೆ ಅಂತ ಬಿಂಬಿಸಿದ್ರೆ ಆಗ ಅವರಿಂದ KPCC ಅಧ್ಯಕ್ಷ ಗಾದಿಗೆ ನಡೀತಿರುವಂಥ ಪ್ರಯತ್ನಕ್ಕೆ ತಡೆ ಹಾಕ್ಬೋದು ಅನ್ನುವಂಥ ಲೆಕ್ಕಾಚಾರ. ಒಮ್ಮೆ ಸತೀಶ್ ಜಾರಕಿಹೊಳಿ ಅವರನ್ನು ನಿಯಂತ್ರಿಸಿದ್ರೆ, ಸಿದ್ದರಾಮಯ್ಯ ಅವರ ಪ್ರಮಾಪ್ತರಾಗಿರುವಂತಹ ಸತೀಶ್ ಜಾರಕಿಹೊಳಿ ಅವರನ್ನು ನಿಯಂತ್ರಿಸಿದ್ರೆ ಸಿದ್ದರಾಮಯ್ಯ ಅವರ ಬಲ ಕೂಡ ಕಮ್ಮಿ ಆಗುತ್ತೆ. ಸತೀಶ್ ಜಾರಕಿಹೊಳಿ ಅವರಿಗೆ ಪಾಠ ಕಲಿಸಿದ್ರೆ ಆಗ ಪರಮೇಶ್ವರ್ ಇರಲಿ, HC Mahadevappa ಇರಲಿ, ಮತ್ತೊಬ್ರು ಇರಲಿ, MB Patil ಇರಲಿ, ಅವರಿಗೂ ಕೂಡ ಒಂದು ಸಂದೇಶ ರವಾನೆ ಆಗುತ್ತೆ. DK Shivakumar ಅವರನ್ನ ಎದುರಾಕೊಂಡ್ರೆ ನಾವು ರಾಜಕೀಯವಾಗಿ ಮುನ್ನಡೆ ಸಾಧಿಸೋದು ಕಷ್ಟ, ಅವರನ್ನ ಎದುರಾಕೊಳ್ಬಾರ್ದು ಅನ್ನುವಂಥ ಸಂದೇಶ ರವಾನೆ ಆಗುತ್ತೆ ಅನ್ನುವ ಕಾರಣಕ್ಕೋಸ್ಕರ ಕಂಬಳಿಯವ್ರಿಗೆ ಹೊಡೆದ್ರೆ ದುಪ್ಟಿಯವರು ಎಚ್ಚೆತ್ಕೊಂಡ್ರು ಅಂತಾರಲ್ಲ, ಹಾಗೆ ಸತೀಶ್ ಜಾರಕಿಹೊಳಿ ಅವ್ರಿಗೆ ಪಾಠ ಕಲಿಸಿದ್ರೆ ಬೇರೆಯವರು ಎಚ್ಚೆತ್ಕೊಳ್ತಾರೆ, ನನ್ನ ತಂಟೆಗೆ ಬರಲ್ಲ, ನನ್ನ ಹಾದಿಗೆ ಬರಲ್ಲ ಅನ್ನುವ ಕಾರಣಕ್ಕೋಸ್ಕರ ಸತೀಶ್ ಜಾರಕಿಹೊಳಿ ವಿರುದ್ಧ ಪೆನ್ ಡ್ರೈವ್ ರೆಡಿ ಮಾಡಿದ್ದಾರೆ ಅಂತೇಳಿ ಗೊತ್ತಾಗ್ತಿದೆ.
ಒಂದೇ ಲೈನಲ್ಲಿ ಹೇಳಬೇಕು ಅಂತಂದರೆ ಪಕ್ಷ ವಿರೋಧಿ ಚಟುವಟಿಕೆಗಳನ್ನು ಮಾತ್ರ ಉಲ್ಲಂಘಿಸಿದ್ದಾರೆ ಅಂತ. ಅದಕ್ಕೆ ಹೊರತುಪಡಿಸಿ ಪೆನ್ ಡ್ರೈವಲ್ಲಿ ಇನ್ನೇನು ಅಂಶಗಳು ಅಡಕ ಆಗಿವೆ ಅನ್ನುವಂಥ ಮಾಹಿತಿಗಳು ಖಂಡಿತ ಗೊತ್ತಿಲ್ಲ. ಆದರೆ ಇದಕ್ಕೊಂದು ಪೂರಕವಾಗಿ ಒಂದಷ್ಟು ಬೆಳವಣಿಗೆಗಳಿದೆ. ಏನಪ್ಪ ಅಂತಂದರೆ, ಅವರು ಕೆಲವೊಮ್ಮೆ ರಾಜಕೀಯವಾಗಿ ಮತ್ತು ಅಲ್ಲಿ ಬೆಳಗಾವಿ ಜಿಲ್ಲೆಯ ಹೊಂದಾಣಿಕೆ ರಾಜಕಾರಣದ ಭಾಗವಾಗಿ ಸತೀಶ್ ಜಾರಕಿಹೊಳಿ ಈ ರೀತಿ ಮಾಡಿರ್ತಾರೆ. ಅದನ್ನೇ ಇಟ್ಕೊಂಡು ಅವರು ಒಟ್ಟಾರೆಯಾಗಿ ಕಾಂಗ್ರೆಸ್ ವಿರೋಧಿ, ಪಕ್ಷ ವಿರೋಧಿ ಚಟುವಟಿಕೆಯನ್ನು ಮಾಡಿದ್ದಾರೆ ಅಂತೇಳಿ ಬಿಂಬಿಸೋದು DK Shivakumar ಅವರ ಲೆಕ್ಕಾಚಾರ ಅಂತೇಳಿ ಗೊತ್ತಾಗ್ತಿದೆ. ಮಾಜಿ ಸಚಿವ KN Rajanna ವಿರುದ್ಧ ಪೆನ್ ಡ್ರೈವ್ ಕಳಿಸಿ ಸಕ್ಸಸ್ ಆಗಿದ್ದರು DK Shivakumar. ಈಗ ಸಕ್ಸಸ್ ಆಗ್ತಾರಾ ಗೊತ್ತಿಲ್ಲ. ಯಾಕೆಂದರೆ ರಾಜಣ್ಣ ವಿರುದ್ಧ ಇದ್ದದ್ದು ಭಾಳ ಸೀರಿಯಸ್ ಅಲಿಗೇಷನ್ಸ್ಗಳು ಮತ್ತು ಅದರ ಸಾಕ್ಷಿಗಳು, ಪುರಾವೆಗಳು ಕೂಡ ಪರಿಣಾಮಕಾರಿಯಾಗಿದ್ವು ಅನ್ನುವಂಥ ಮಾಹಿತಿ ಇದ್ವು. ಇದ್ರ ಬಗ್ಗೆ ಗೊತ್ತಿಲ್ಲ. ಅಂದರೆ ಇವರು ಯಾವ ರೀತಿಯ, ಅಂದರೆ ಯಾರ್ಯಾರ ಹೆಸರನ್ನು ಉಲ್ಲೇಖ ಮಾಡಿದ್ದಾರೆ, ಯಾವ್ಯಾವ ಚುನಾವಣೆಯನ್ನು ಉಲ್ಲೇಖ ಮಾಡಿದ್ದಾರೆ ಅಂಥೇಳಿ ಗೊತ್ತಿಲ್ಲ. ಅಷ್ಟು ಡೀಟೇಲಾಗಿ ಗೊತ್ತಿಲ್ಲ. ಈಗ ಬರ್ತಿರೋದು ಒಂದು ರೀತಿಯಲ್ಲಿ ಪ್ರಾಥಮಿಕ ವರದಿಗಳು ಅಂತ ಅಂದ್ಕೊಳ್ಳಿ. ಸೊ ಹಾಗಾಗಿ ಇದರಲ್ಲಿ ಸಕ್ಸಸ್ ಆಗ್ತಾರಾ ಗೊತ್ತಿಲ್ಲ. ನಿಮ್ಮ ಅಭಿಪ್ರಾಯ ಏನು ಅಂತ ತಿಳಿಸಿ. ಅಂದರೆ DK Shivakumar success ಆಗ್ತಾರಾ, ಅವ್ರು ಮಾಡ್ತಿರೋ ರೀತಿ ಸರಿನಾ, ನಿಜ ಸತೀಶ್ ಜಾರಕಿಹೊಳಿ ಅವ್ರು ಏನಾದರೂ ಅವರು ಆ ರೀತಿ ಮಾಡ್ತಾರಾ, ಅವ್ರ ವಿರುದ್ಧ ಹಿಂಗೆ ಮಾಡಬೇಕಾ, ಇದೆಲ್ಲದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ತಿಳಿಸಿ. ಜೊತೆಗೆ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.